ಅದೆದಕ್ಕೆ ಹಂಗೆ?
ನಾನೀಗ ಚಪಾತಿದು ರೆಸಿಪಿ ಮಾಡತ್ತೀನಿ ನೋಡಿರಿ. ಮಾಡಿದ್ಮೇಲೆ ನೀನು ಕಂಪ್ಲೀಟಾಗಿ ಅದು ಏನು ಹೆಸರು ಅಂತ ಹೇಳಲ್ಲ, ಬಟ್ ಆಮ್ಯಾಗ ಹೇಳ್ತೀನಿ. ಈರುಳ್ಳಿ ಮತ್ತು ಕೋಸ್ಕಡ್ಡೆ ಎರಡೂ ಹಾಕಿದ್ದು ಇದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಇದು ಸಣ್ಣ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡು ಆಯಿತು. ಸ್ವಲ್ಪ ಕಡಾಯಲ್ಲಿ ಆಯಿಲು ಮಿಕ್ಸಿ ಮಾಡ್ಕೊಂಡಿರೋದು ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿಣ. ಫ್ರೈ ಮಾಡೋಣ. ಜಾಸ್ತಿ ಲಾಂಗ್ ತೋರಿಸಲ್ಲ ನಾನೆಲ್ಲ, ಶಾರ್ಟ್ ಶಾರ್ಟ್ ತೋರಿಸ್ತೀನಿ ಅಷ್ಟೇ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇವತ್ತು ಬೆಳಗ್ಗೆನ ಡೈಲಿ ಒಂದು ಕೊಡ್ತೀನಿ ನೋಡಿ. ಇವಾಗ ಒಂದು ಟೊಮೊಟೊ, ಒಂದೇ ಒಂದು ಸಾಕು. ಚೆನ್ನಾಗಿ ಫ್ರೈ ಮಾಡೋಣ. ಒಂದು ಟೊಮೊಟೊ ಹಾಕ್ಬಿಟ್ಟು ನೀವು ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಗ್ರೀನ್ ಚಿಲ್ಲಿ ಸಾಸ್ ನೋಡಿ, ಸ್ವಲ್ಪ ಒಂದೇ ಒಂದು ಸ್ಪೂನ್ ಸಾಕಾಗುತ್ತೆ. ಇದು ಸೋಯಾ ಸಾಸ್, ಇದು ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ.
ಒಂದು ಕಪ್ ಮೈದಾ ಹಿಟ್ಟು ನೋಡಿ, ಒಂದು ಕಪ್ ಮೈದಾ ಹಿಟ್ಟು, ಇದೇ ಕಪ್ಪಿಂದ ಇನ್ನೂ ಒಂದು ಕಪ್ ಒಂದು ಕಪ್ ಗೋಧಿ ಹಿಟ್ಟು, ಸೇಮ್ ಮೆಜರ್ಮೆಂಟ್. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ಯಾಕಂದರೆ ಪಲ್ಯದಲ್ಲಿ ಒಂದು ಸ್ವಲ್ಪ ಹಾಕಿರ್ತೀವಲ್ಲ, ಹಿಟ್ಟಲ್ಲಿ ಒಂಚೂರು ಅಷ್ಟೇ. ನಿನ್ನೆ ಪೂರಿ ಮಾಡೋದು ತೋರಿಸ್ಲಿಲ್ಲ, ಹಾಗಾಗಿ ಇವತ್ತು ತಪ್ಪು ಚಪಾತಿ ರೋಲ್ ಮಾಡೋದು ತೋರಿಸೋಣ ಅಂತ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಣ, ಸಾಕಾಗುತ್ತೆ. ಹಂಚು ಬಿಸಿ ಆಗೈತಿ ನೋಡಿ, ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳೋದಷ್ಟೆ. ಯಾಕಂದರೆ ಮತ್ತೆ ಇದು ಎಣ್ಣೆಯಲ್ಲಿ ಇದು ಮಾಡ್ತೀವಲ್ಲ, ಮತ್ತು ಸ್ಟಫಿಂಗ್ ಎಲ್ಲ ಮಾಡಿಕೊಂಡು, ಸೊ ಹಂಗಾಗಿ ಜಾಸ್ತಿ ಇದಿಲ್ಲ, ಲೈಟಾಗಿ ಬೇಯಿಸ್ಕೊಳೋದು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಇಷ್ಟು ಕ್ಲಿಯರ್ ಆಗಿದೆ. ಈಗಾಗಲೇ ಮಾಡಿಟ್ಟಿದ್ದ ಪಲ್ಯ ಇದು ಸ್ಟಫಿಂಗ್ ಮಾಡ್ಕೋಣ ನೋಡಿ. ಇಷ್ಟು ಈಗ ಇದಕ್ಕೆ ಚೀಸ್ ಹಾಕೋಣ.
ಅದು ತೆಗಿ, ಅದು ಏನು ಅಂಟದ ನೋಡೋದು.
ನಾನು ಇದು ಚೀಸ್ ಯೂಸ್ ಮಾಡ್ತಿದ್ದೀನಿ.
ನೋಡ ನೋಡೋದು ಏನು ಅಂಟದ ಏನು? ಹೌದಾ? ಓಕೆ ಓಕೆ.
ಇದೇನು ಅಂದರೆ ಮೈದಾ, ಏನು ಹಚ್ತೀನಿ ಅಂತ ಅನ್ಕೋಬಿಟ್ರಿ, ಮೈದಾ ಹಚ್ತಾ ಇದ್ದೀನಿ ಇಟ್ಕೊಳ್ಳಿ ಅಂತ. ನೋಡಿರಿ ಮುಗೀತು, ಹೆಂಗೆ ಬಂದವಂತ ತೋರಿಸ್ತೀನಿ ನೋಡಿರಿ. ಚೀಸ್ನು ಕಾಣಿಸುತ್ತೆ, ಹೇಳಿದ್ರೆ ಬರುತ್ತೆ ನೋಡಿ.